ಸೆಕೆಂಡ್ ಬ್ಯಾಟಲ್ ಆಫ್ ಪಾನಿಪತ್ ಅಂತ ಕರಿತಾ ಹೋಗ್ತೀವಿ. ಈ ಸೆಕೆಂಡ್ ಸೊ ಈಗ ಅವ್ರ ತಂದೆ ಡೆತ್ ಆಯ್ತು, he died. ಯಾರು ತೀರ್ಕೊಂಡ್ರು ಈಗ? ಹುಮಾಯೂನ್ ತೀರ್ಕೊಂಡ. ತೀರ್ಕೊಂಡ್ he got he received a news saying that his father is no more ಅಂತೇಳಿ. ಸಡನ್ ಬೈರಮ್ ಖಾನ್ ಏನ್ ಮಾಡ್ತಾ ಹೋದ? He coro he arranged the coronation ceremony at Kalanaur. So he declared him as a the Mughal emperor, and Bairam Khan and this fellow, they march towards their capital. ಯಾವ ಕಡೆ ಮೂವ್ ಆದ್ರು? ಕ್ಯಾಪಿಟಲ್ ಯಾವ್ದವ್ರದ್ದು? Agra. So they move to Agra. So when when they were on the way to Agra during that time, ಈ ಟೈಮಲ್ಲಿ ಏನಾಗ್ತಾ ಹೋಯ್ತು, ಇಲ್ಲಿ ಅಕ್ಬರ್ ಇಲ್ಲಿ ಏನಾಗ್ತಾ ಹೋಗುತ್ತೆ ನಮ್ಮ ಆಗ್ರಾದಲ್ಲಿ. ಸೊ ಇಲ್ಲಿ ಒಬ್ಬ ಬಿಹಾರದ ಒಬ್ಬ ಸುಲ್ತಾನ್ ಇದ್ದ, ಬಿಹಾರ್ ಸುಲ್ತಾನ್ ಇದ್ದ, was a nephew of the Sikandar Sur. Sikandar ಸೂರ್ನ ಒಬ್ಬ ರಿಲೇಟಿವ್. ಸಿಕಂದರ್ ಸೂರ್ ಸಾಯಿಸಿದ್ನಲ್ಲ ಹುಮಾಯೂನು, ಸೊ ಅವ್ನ್ ರಿಲೇಟಿವ್, ನೆಫ್ಯೂ ಅಂತ ಹೆಂಗ್ ಕರಿತೀವಿ, ಅವನೊಬ್ಬ ರಾಜ ಇದ್ದ ಬಿಹಾರಲ್ಲಿ. ಸೊ ಇವನಿಗೂ ವಿಷಯ ಗೊತ್ತಾಯ್ತು ಹುಮಾಯೂನ್ is no more ಅಂತೇಳಿ. ಅದಕ್ಕೆ ಅವನೇನ್ ಮಾಡ್ತಾ ಹೋದ, ಅವನಿಗೊಬ್ಬ ಮಿನಿಸ್ಟರ್ ಇದ್ದ, Hindu minister, okay, Hemu ಅಂತ ಕರಿತಾ ಹೋಗ್ತೀವಿ. He had a prime minister as a Senapati called Hemraj or Hemu, Hemaraj. So ಇವನೇನ್ ಮಾಡ್ತಾ ಹೋದ Bihar Sultan, he sent Hemaraj to conquer Agra. ಯಾಕ ಹುಮಾಯೂನ್ ಇಲ್ಲ, just go and capture the Agra ಅಂತ ಹೇಳಿ. ನಾನು ಆಮೇಲೆ ಬರ್ತೀನಿ, I will come back, I will come in after afterwards, just you go and capture it ಅಂದ್ರೆ ಮಿಲಿಟರಿ ಕಳಿಸ್ತಾ ಹೋದ. ಯಾರ ಕೈಲಿ? ಹೇಮರಾಜ್ ಕೈಲಿ. Hemraj came to the Agra. Agra ಬಂದ, he captured Agra because no more Humayun. Humayun ತೀರ್ಕೊಂಡಿಯಾನ. ಈಗ ಅವ್ರ ಅಕ್ಬರ್ ಅಲ್ಲಿಂದ ಬರ್ತಾನೆ, ಪಂಜಾಬ್ ಕಡೆಯಿಂದ ಬರ್ಬೇಕು ಅವನು. It takes lot of time. So ಆವಾಗ ಏನಾಗ್ತಾ ಹೋಯ್ತು, he came and he captured Agra. Agra capture ಮಾಡಿದ್ಮೇಲೆ ಯಾರಿಗೆ ಕೊಡ್ಬೇಕು? ತನ್ನ ಸುಲ್ತಾನಿಗೆ ಕೊಡ್ಬೇಕು ಅವನು, because that is a rules, ಎಲ್ಲ ಕಡೆಗೂ ಅದೇ ರೀತಿ ಇರುವಂತದ್ದು. ಇನ್ಸ್ಟೆಡ್ ಆಫ್ that ಈ ಹೇಮರಾಜ್ ಏನ್ ಮಾಡ್ಕೊಳ್ತಾನೆ, he declared himself as a king. ಇವನಿಗೆ ಇವನೇ ಕಿಂಗ್ ಅನ್ಕೊಳ್, ನನಗೂ ಸುಲ್ತಾನಿಗೆ ಸಂಬಂಧ, ನಾನೇ ರಾಜ ಆಗ್ರದ್ದು ಅಂತ. And took the title Vikramajit. And he took the title Vikramajit. ಯಾರು? Hemraj. Okay, so took the title Hem Vikramajit. ಈ ಕಡೆಗೆ ಸುಲ್ತಾನ್ ಕೈಗೂ ಬೆಟ್ರೈ ಮಾಡ್ತಾ ಹೋದ, and he became the king of the Agra. During this juncture ಈ ನ್ಯೂಸ್ ಯಾರಿಗೆ ಬರ್ತಾ ಹೋಯ್ತು? ಅಕ್ಬರ್ ಮತ್ತೆ ಬೈರಮ್ ಖಾನಿಗೆ ಬರ್ತಾ ಇತ್ತು, while they are coming towards their Agra. So ಈಗ ಹೇಮರಾಜ್ ಏನ್ ಮಾಡ್ತಾ ಹೋದ, he sent his army to army to defeat this Akbar. So ಇಲ್ಲಿ Akbar army as well as ನಮ್ಮ Hemraj army, so faced at you know they fought near Panipat. Panipat ಹತ್ರ ಫೈಟ್ ಮಾಡ್ತಾ ಹೋಗ್ತಾರ. ಸೊ ಈ ಈ ಬ್ಯಾಟಲ್ ನಾವೇಂತ ಕರಿತೇವೆ? ಸೆಕೆಂಡ್ ಬ್ಯಾಟಲ್ ಆಫ್ ಪಾಣಿಪತ್ ಅಂತ ಕರಿತಾ ಹೋಗ್ತೀವಿ. ಎಲ್ಲಿ ನಡೀತಾ ಹೋಯ್ತು ಈಗ? ಸೊ ಇದು ಯಾರ್ಯಾರ ನಡುಮಧ್ಯೆ ನಡೀತಾ ಹೋಯ್ತು? ಅಕ್ಬರ್ ವರ್ಸಸ್ ಹೇಮರಾಜ್ ಅಥವಾ Vikramajit. It held in this battle. So Akbar defeated Hemraj in the sense, ಈಗ ಅಕ್ಬರ್ ಇನ್ನು ಹದಿಮೂರು ವರ್ಷ ಎಂಟು ತಿಂಗಳು ಅಷ್ಟೇ ಅವನಿಗೆ. So on behalf of him, who fought in the battle field? Bairam Khan. Bairam Khan fought in the battle field. But ನಾವು ರಾಜ ಅಂತ ಯಾರನ್ನ ತಗೊಳ್ತೀವಿ ಈಗ? ಅಕ್ಬರ್ನೇ ತಗೊಳ್ತೀವಿ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಈಗ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಹೋಗಿ, ಈಗ ಅಕ್ಬರ್ ಪರವಾಗಿ ಬೈರಮ್ ಖಾನ್ ಫೈಟ್ ಮಾಡೋ ಸಹಿತ ಅಕ್ಬರ್ ಗೆದ್ದ ಅಂತ ಹೇಳ್ತಾ ಹೋಗ್ತೀವಿ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಬ್ಯಾಟಲ್ ಅಲ್ಲಿ ಏನಾಗ್ತಾ ಹೋಗುತ್ತೆ ಅಂದ್ರೆ, ಇದು ಇಯರ್ ನೆನ್ಪಿಟ್ಕೊಬೇಕು, ಫಿಫ್ಟೀನ್ ಫಿಫ್ಟಿ ಸಿಕ್ಸ್.
Okay, first battle of Panipat, second battle of Panipat, they are very important as a third battle of Panipat. ಇವು ಮೂರು ಅಷ್ಟೇ, ಅದು ಮೂರು ಮತ್ತೆ ತರೈನ್ ಬ್ಯಾಟಲ್ಸ್ ಇದಾವಲ್ಲ, ಫಸ್ಟ್ ಸೆಕೆಂಡ್ ಥರ್ಡ್, ಅದು ಸಹಿತ ತುಂಬಾ important. These three battles are very very important. Okay, so second battle ಯಾರ ನಡ ಮಧ್ಯೆಯಲ್ಲಿ? ಅಕ್ಬರ್ ವರ್ಸಸ್ ಹೇಮರಾಜ್. ಸೊ ಒಂದ್ ಕಡೆಗೆ ಹೇಳ್ತಾ ಹೋಗ್ತಾರೆ ಹಿಸ್ಟೋರಿಯನ್ಸ್, ಹೇಮರಾಜ್ ಗೆಲ್ತಾ ಇದ್ದ, he was at the winning edge, ಒಂದ್ ಕಡೆ ಗೆಲ್ತಾ ಇರ್ತಾನೆ, ಬಟ್ ಮಿಸ್ ಆಗಿ ಏನಾಗ್ತಾ ಹೋಯ್ತು, ಒಂದ್ ಯಾರೋ ಬಂದ್ಬಿಟ್ಟು ಅವ್ನ್ ಕಣ್ಣಿಗೆ ಹೊಡಿತಾ ಹೋಯ್ತು ಅಂತ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಅವನ ಸೋಲ್ಜರ್ಸ್ ಏನಿದ್ರು ಎಲ್ಲ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾವ ರಾಜ ಸತ್ತ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲರೂ ಅಷ್ಟೇ, because there is no secondary leadership. ಹಾಗಾಗಿ ಹಿ ಲಾಸ್ಟ್ the battle ಅಂತ. ಇದನ್ನ ಯು ಪಿ ಎಸ್ ಅಲ್ಲಿ ಯಾವ ರೀತಿ ಕೇಳ್ತಾನೆ ಅಂತಂದ್ರೆ, ಈ ಪಾರ್ಟ್ಗಳನ್ನೆಲ್ಲ, ಈ ಬ್ಯಾಟಲ್ಗಳು they played important role in Indian history. ಈ ಬ್ಯಾಟಲ್ಗಳಲ್ಲಿ ಏನಾದ್ರು ಬೇರೆಯವ್ರು ಗೆದ್ದಿದ್ರೆ, ಅಂದ್ರೆ ಅಪೋಸಿಟ್ ಅವ್ರು ಗೆದ್ದಿದ್ರೆ ಇಂಡಿಯನ್ ಹಿಸ್ಟ್ರಿ ಚೇಂಜ್ ಆಗ್ತಾ ಇತ್ತು, ಬರೀ ಈ ತರ ಕೇಳ್ಬಿಡ್ತಾನೆ. ಸೊ ತರೈನ್ ಬ್ಯಾಟಲ್ ಅಷ್ಟೇ, ಒಂದ್ ವೇಳೆ ಫಸ್ಟ್ ತರೈನ್ ಬ್ಯಾಟಲ್ ಆದ್ಮೇಲೆ ಸೆಕೆಂಡ್ ತರೈನ್ ಬ್ಯಾಟಲ್ ಅಲ್ಲಿ ಪೃಥ್ವಿರಾಜ್ ಚೌಹಾಣ್ ಗೆದ್ಬಿಟ್ಟಿದ್ರೆ ಇಂಡಿಯನ್ ಹಿಸ್ಟ್ರಿ ಚೇಂಜ್ ಆಗ್ತಿತ್ತು, ಮುಸ್ಲಿಮ್ಸ್ ರೂಲರ್ಸೇ ಬರ್ತಾ ಇರಲಿಲ್ಲ ಇಂಡಿಯಾಕ್ಕೆ. ಸೊ ಈ ತರ ಸೊಸೈಟಿ ಚೇಂಜ್ ಆಗ್ತಾ ಇತ್ತು, ಕಲ್ಚರ್ ನಮ್ದು ಎಂಟೈರ್ ಡಿಫ್ರೆಂಟ್ ಆಗಿರ್ತಿತ್ತೇನೋ, history would have been different. ಇದಕ್ಕೆ ಈ ಬ್ಯಾಟಲ್ಗಳು ಇಂಪಾರ್ಟೆಂಟ್. ಒಂದ್ ವೇಳೆ ಅಕ್ಬರ್ ಇಲ್ಲದೆ ಹೋಗಿದ್ರೆ, ಬರ್ದೇ ಹೋಗಿದ್ರೆ, ಇವ್ನು ಸೋತೋಗಿದ್ರೆ ಹಿಂದೂ ಕಿಂಗ್ ಬರ್ತಿದ್ದ Hemraj. Hemraj might have been the king of this country, emperor of this country. Mughal empire ಬಿದ್ದು ಹೋಗಿರೋದು. ಒಂದ್ ವೇಳೆ ಬಾಬರ್ ಬರ್ದೇ ಹೋಗಿದ್ರೆ ಫಸ್ಟ್ ಬ್ಯಾಟಲ್ ಆಫ್ ಪಾಣಿಪತ್ ಅಲ್ಲಿ ಇಬ್ರಾಹಿಂ ಲೋಧಿ ಗೆದ್ದಿದ್ರೆ, ಸೊ ಎನಿವೆ ಅವನು ಸೋತ ಸೋಲ್ಲಿಕ್ ಸ್ಟಾರ್ಟ್ ಆಗಿದ್ದ. ಸೊ ನಿಧಾನ ರಾಣಾ ಸಂಗ ಅವರೆಲ್ಲ ನಿಧಾನವಾಗಿ ಅವರು ಎಮರ್ಜ್ ಆಗ್ತಿದ್ರು ಯಾರಿಗ್ ಗೊತ್ತು, ಯಾಕೆ already it is in a declining state. ಯಾವ್ದು? ಡೆಲ್ಲಿ ಸಲ್ತಾನೆಟ್. ಸೊ ಈ ತರ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರಿಗೆ. ಅಂಡ್ ಪಾಣಿಪತ್ತಲ್ಲಿ ಯಾಕೆ ಬ್ಯಾಟಲ್ ಮಾಡ್ತಾರೆ ಇದನ್ನು ಕೇಳ್ತಾ ಹೋಗ್ತಾರೆ. ಯು ಪಿ ಎಸ್ ನಿಮಗಿಲ್ಲ, ಬಟ್ ಆದ್ರೂ ನೀವು ನೆನ್ಪಿಟ್ಕೊಳ್ಳಿ, ಕೆ ಎಸ್ ನವರು ತಲೆ ಕೆಟ್ಟರು ಕೇಳೋ ಚಾನ್ಸಸ್ ಇದಾವೆ. Why they fought at Panipat? ಯಾಕೆ ಪಾಣಿಪತ್ತಲ್ಲೇ ಬ್ಯಾಟಲ್ ಮಾಡ್ತಾ ಹೋಗ್ತಾರೆ? Why not in some other place? Why not in Agra? Why not it Kal Kalanaur? Because ಆ ಬ್ಯಾಟಲ್ ಫೀಲ್ಡ್ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಆ ಬ್ಯಾಟಲ್ ಫೀಲ್ಡ್ಸ್ ತುಂಬಾ ಇಂಪಾರ್ಟೆಂಟ್. ಅಲ್ಲೇ ನಿಮ್ಗೆ ಸ್ಟ್ರಾಟಜಿಕ್ ಲೊಕೇಶನ್ಸ್ ಅಂತ ಕರಿತಾ ಹೋಗಿ ಸ್ಟ್ರಾಟಜಿಕ್ ಲೊಕೇಶನ್ಸ್ ಅಂತ ಕರಿತಾ ಹೋಗ್ತೀವಿ. ಹಾಗೆ ಕೆಲವೊಂದು ಬ್ಯಾಟಲ್ ಫೀಲ್ಡ್ ಸೆಲೆಕ್ಟ್ ಮಾಡ್ತಾ ಹೋಗ್ತೀವಿ. ಓಕೆ, ಹಾಗಾಗಿ ಈ ತರ ಕಾನ್ಸೆಪ್ಟ್ ಇದೆ. ಸೊ ಕೆ ಎಸ್ ನವರು ಏನಿದೆ ಪ್ಯೂರ್ಲಿ. ಸೊ ಈ ಪಾರ್ಟ್ ಏನ್ ಮಾಡ್ತೀರಾ ಅಂತಂದ್ರೆ, ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಕೊಟ್ಟಿರೋದು ಎಲ್ಲಿ ಅಂತಂದ್ರೆ, ಸೊ ನಿಮಗೆ ಒಂದು ಸ್ಪೆಕ್ಟ್ರಮ್ ಅಂತ ಒಂದು ಬುಕ್ ಇದೆ, ತುಂಬಾ ದಪ್ಪ ಇದೆ ಅದು, ಮಾಡರ್ನ್ ಇಂಡಿಯಾಕ್ಕೆ ಓದ್ತಿರಲ್ವಾ. ಸೊ ಅದರಲ್ಲಿ ಪಾಣಿಪತ್ ಬಗ್ಗೆ ಕೊಟ್ಟಿಯಾನ, ಲಾಸ್ಟ್ ಒಂದು ಪೇಜ್ ಅಲ್ಲಿ ಕೊಟ್ಟಿಯಾನ ಅಲ್ಲಿ. ಸೊ ಅಲ್ಲಿ ನೋಡ್ಕೊಳ್ಳಿ, ಲಾಸ್ಟ್ ಅನೆಕ್ಷರ್ ಇದು ಅಪೆಂಡಿಕ್ಸ್ ತರ ಕೊಟ್ಟಿಯಲ್ಲ, ಸೊ ಅದ್ರಲ್ಲಿದೆ, ತುಂಬಾ ಸಿಂಪಲ್ ಮೆನ್ಷನ್ ಮಾಡಿದ. ಬಟ್ ಅದು ಯು ಪಿ ಎಸ್ ಸಿ ಇರೋದು, ನಮ್ಗೆ ಸದ್ಯಕ್ಕೆ ಅಂದ್ರೆ ಇದು ಸಿಲೆಬಸ್ ಅಲ್ಲಿ ಇಲ್ಲ, ಮೇನ್ ಸಿಲೆಬಸ್ ನಮ್ಗೆ ಪ್ರಿಲಿಮ್ಸ್ ಇದೆ. ಪ್ರಿಲಿಮ್ಸ್ ಅಂದ್ರೆ ಎಲ್ಲಾ ಎಕ್ಸಾಮ್ಸ್ ಇದೆ ಇದು second battle of Panipat. Okay, ಯಾರ ನಡು ಮಧ್ಯೆ ಆಯ್ತು, ಯಾವ ಇಯರ್ ಆಯ್ತು. ಸೊ ಇಲ್ಲಿ ಯಾರು ತೀರ್ಕೊಂಡ್ರೆ ಈಗ? Hemraj is no more, now Akbar came to the power. ಈಗ ಯಾರು ಬರ್ತಾ ಹೋಗ್ತಾರೆ ಅಧಿಕಾರಕ್ಕೆ? ಈಗ Akbar came to the power and he was ruling with the help of Bairam Khan. So next ನೋಡ್ತಾ ಹೋಗಿ ನೋಡ್ತಾ ಹೋಗ್ತೀವಿ, ಅಕ್ಬರ್ ಕಾಲದಲ್ಲಿ ಎಷ್ಟು ದೊಡ್ಡ ಸಾಮ್ರಾಜ್ಯ ಇತ್ತು, ಮುಘಲ್ ಎಂಪೈರ್ ಇಷ್ಟು ದೊಡ್ಡದಿತ್ತು.
That means he conquered, he came up to Deccan Peninsula. Okay, so ಇಲ್ಲಿ ನೋಡ್ತಾ ಹೋಗಿ ಇಲ್ಲಿವರೆಗೂ ಬಂದಿಯಾನೆ, ಬೆಂಗಾಲ್ವರೆಗೂ ಬಂದಿಯಾನೆ. ಸೊ ಹಾಗೆ ನೋಡ್ತಾ ಹೋಗೋಣ, this is one of the greatest personality in Mughal dynasty. Mughal dynasty ಬರುವಂತ ಶ್ರೇಷ್ಠ ವ್ಯಕ್ತಿ ಅಂತ ಕರೀತಾರೆ, ಅಥವಾ one of the greatest personality. So in birth name ಏನು ಅಂತ ಕೇಳಿದ್ರೆ, his birth name or original name ಎರಡು ಒಂದೇ. Birth name is Jalaluddin Muhammad, Jalaluddin Muhammad Muhammad and the regent was Bairam Khan from fifteen fifty six to fifteen sixty. And he had a title called Khan e Khanan. ಅಂದ್ರೆ ಬೈರಮ್ ಖಾನಿಗೆ ಒಂದು ಬಿರುದು ಕೊಡ್ತಾ ಹೋಗಿದ್ದ. He gave a title. ಯಾರು ಕೊಡ್ತಾ ಹೋಗಿದ್ರು? ಅಕ್ಬರ್ ಕೊಡ್ತಾ ಹೋಗಿದ್ದ. ಏನಂತ ಕೊಟ್ಟಿದ್ದ? Khan e Khanan, greatest greatest among the great, great among the greatest ಅಂತ ಕರಿತಾ ಹೋಗ್ತೀವಲ್ಲ, ಉನ್ನತ ವ್ಯಕ್ತಿ ಅಂತ, ಗ್ರೇಟ್ ಪರ್ಸನಾಲಿಟಿ ಅಂತ ಅರ್ಥ. ಅದೊಂದು ಬಿರುದು ಅವನಿಗೆ. It was his title. Okay, Khan e Khanan ಅಂತೇಳಿ. So he was a regent from fifteen fifty six to fifteen sixty, four years ಮಾತ್ರ, ಸೆವೆಂಟೀನ್ ಇಯರ್ಸ್ ಆಗೋವರೆಗೂ ಇವನ್ನ ಇಟ್ಕೊಂಡಿರ್ತಾನೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, ಈಗ Akbar was a illiterate, he was an illiterate. ಒಬ್ಬ ಅನಕ್ಷರಸ್ಥ, ಅವ್ನಿಗೆ ಓದ್ಲಿಕ್ಕೆ ಬರ್ತಾ ಇರಲ್ಲ, ಬರೀಲಿಕ್ಕೆ ಬರ್ತಾ ಇರಲ್ಲ, but he was a great ruler ಅಂತ ಕರಿತಾ ಹೋಗ್ತೀವಿ. ಹರಿ ಇವನ್ ಬಗ್ಗೆ ತಿಳ್ಕೊಬೇಕಂದ್ರೆ, if you want to know about Akbar and Akbar administration, and if you want to know about Mughals, then we have some books, there are some sources to know about Akbar. Which are all those sources ಅಂತ ಕೇಳಿದ್ರೆ, sources to know about Akbar ಅಂತ ಕೇಳಿ ಫಸ್ಟ್ ನೋಡ್ತಾ ಹೋಗಿ, this fellow Abul Fazal ಅಂತ ಏನ್ ಬರ್ತಾ ಹೋಗ್ತಾನೆ, he wrote two books. These two books ತುಂಬಾ ಎಕ್ಸಾಮ್ಸ್ ಅಲ್ಲಿ ರಿಪೀಟ್ ಆಗಿದೆ ಪ್ರಿಲಿಮ್ಸ್ ಅಲ್ಲಿ. ಕೆಲವೊಬ್ರೆಲ್ಲ ನೀವು P P S I exam ನೋಡ್ತಾ ಹೋಗಿ, ಈ ಗ್ರೂಪ್ ಸಿ ಅವರು ಸುಮ್ನೆ ಮಗ್ ಮಾಡ್ತಾರೆ, ಎಫ್ ಡಿ ಅವರು. ಅಬುಲ್ ಫಜಲನು ಈ he wrote Akbar Nama, he wrote Ain-i Akbari, ಬಾಯ್ಟ್ ಹೊಡೆದೇ ಹೊಡೆದೆ. ಯಾಕೆ ಇದನ್ನ ಕೇಳ್ತೀರ ಅಂತ ಅವ್ರಿಗೆ ಅರ್ಥ ಆಗ್ತಿಲ್ಲ. ಕೆ ಎಸ್ ನವರು ಯು ಪಿ ಎಸ್ ಏನ್ ಮಾಡ್ತೀವಿ ಅಂದ್ರೆ, ಏನಕ್ಕೆ ಇಷ್ಟು ಇಂಪಾರ್ಟೆಂಟ್ ಈ ಬುಕ್? ಸೊ ಅವನೇನ್ ಮಾಡ್ತಾನೆ, he will give the book name, author name, and he will ask the core things what are mention in book. ಇದರಲ್ಲಿ ನಿಮ್ ಕೆ ಕೆ ಎಸ್ ಮತ್ತೆ ಯು ಪಿ ಎಸ್ ಅಲ್ಲಿ. ಅದೇ ಎಫ್ ಡಿ ಎ ಎಸ್ ಡಿ ಅಥವಾ ಗ್ರೂಪ್ ಸಿ ಎಕ್ಸಾಮ್ಸ್ ಅಲ್ಲಿ ಏನ್ ಮಾಡ್ತಾನೆ, ಈ ಬುಕ್ ಯಾರು ಬರೋದು, ಆಥರ್, ಈ ತರ ಕೇಳ್ತಾ ಇದ್ದ. ಸೊ ಈಗ ಅವನು ಕೆ ಎಸ್ ಲೆವೆಲ್ಗೆ ಬಂದ್ಬಿಟ್ಟ. ಹಾಗಾಗಿ ನೋಡ್ತಾ ಹೋಗೋಣ ಈ ಬುಕ್ಸ್ ಏನಕ್ಕೆ ಇಂಪಾರ್ಟೆಂಟ್ ಅಂತ. ಓಕೆ, ಅವ್ರು ನೋಡ್ತಾ ಹೋಗಿ, ಅಬುಲ್ ಫಜಲ್ ಅಂತ one of the great scholar, he was one of the Navaratna, nine jewels ಇದ್ರು ಇವನ ಆಸ್ಥಾನದಲ್ಲಿ. ಸೊ ಇವನೇನ್ ಮಾಡ್ತಾ ಹೋದ, he wrote two books. One is Akbar Nama. It gives information about the political history of the Akbar. Akbar Nama, Akbar ಅಂದ್ರೆ ಅಕ್ಬರ್, ನಾಮ ಅಂದ್ರೆ ಹೆಸರು, ಹೆಸರು ಅನ್ನೋ ಬದಲಿ ಹಿಸ್ಟ್ರಿ ಅಂತ ತಗೊಳ್ತೀವಿ. ಹಿಸ್ಟ್ರಿ ಆಫ್ ಅಕ್ಬರ್, ಅಕ್ಬರ್ನ ಇತಿಹಾಸ ಅಂತ ತಗೊಳ್ತೀವಿ ಕನ್ನಡದಲ್ಲಿ. ಓಕೆ, ಹಿಸ್ಟ್ರಿ ಆಫ್ ಅಕ್ಬರ್ ಅಂತ meaning. So it gives information about the political history of Akbar. ಅಂದ್ರೆ ಪೊಲಿಟಿಕಲ್ ಹಿಸ್ಟ್ರಿ ಅಂದ್ರೆ ಏನು, ಯಾರ ಮೇಲೆ ವಾರ್ ಮಾಡ್ದ, ಯಾವದ್ ಗೆದ್ದ, ಸೊ ಯಾವ್ಯಾವ ಏರಿಯಾಗಳನ್ನ ಕಾಂಕರ್ ಮಾಡ್ದ, this is information we get. So ಆದ book is called Ain e Akbari, Ain e Akbari. So this book is very important. ತುಂಬಾ ಸರಿ ಕೇಳಿದಾರೆ ಈ ಬುಕ್ ನ, ಹಲವಾರು exams repeat question, not only in Karnataka government exams, all over the ಎಲ್ಲ ಯಾವ್ದೇ state P C S exams ತಗೊಳ್ಳಿ, ಯು ಪಿ ಎಸ್ ಸಿ ತಗೊಳ್ಳಿ, it's very important this book is. Okay, so ಯಾವ್ದು Ain Akbari. It is exclusively on administration, ಆಡಳಿತ ಬಗ್ಗೆ ಮಾಹಿತಿ ಕೊಡ್ತಾ ಹೋಗುತ್ತೆ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ.
How he carried out his administration, civil ಇರ್ಬೋದು, ಮಿಲಿಟರಿ ಇರ್ಬೋದು, royal administration, royal palace administration ಇರ್ಬೋದು, ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗುತ್ತೆ ಐನಿ ಅಕ್ಬರಿ. ಐನ್ ಅಂದ್ರೆ ಏನು? ಐನ್ ಅಂದ್ರೆ ಮಿರರ್. ಓಕೆ, ಐನಾ ಅಂದ್ರೆ ಮಿರರ್, ಕನ್ನಡಿ. ಐನಕ್ ಅಂದ್ರೆ ಕನ್ನಡಕ, ರೈಟ್? ಅಕ್ಬರ್ ಹೇಗಿದ್ದ ಅಂತ ಹಾಗೆ ಹೇಳ್ತಾ ಹೋಗುತ್ತಿದ್ದು. ಅಕ್ಬರ್ ಹೇಗಿದ್ದ ಹೇಗಿದ್ದ ಅಂದ್ರೆ ಬೆಳಗ್ಗೆ ತಕ್ಷಣ ವೈಟ್ ಇದ್ದ, ಹೈಟ್ ಆ ತರ ಅಲ್ಲ. ಹಿಸ್ ಅವನ್ ಲೈಫ್ ಸ್ಟೈಲ್ ಹೇಗಿತ್ತು, how was his behaviour, his personality ಬಗ್ಗೆ ಹೇಳ್ತಾ ಹೋಗುತ್ತೆ ಐನಿ ಅಕ್ಬರಿ. ಅಂಡ್ ನೆನ್ಪಿಡ್ಕೊಳ್ಳಿ, ಇನ್ ಡೈ ಇನ್ ಡೀಟೇಲ್ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ರೆ, ಯು ಪಿ ಎಸ್ ನೀವು ಹಿಸ್ಟ್ರಿ ಆಪ್ಷನ್ ತಗೊಂಡ್ರೆ ಆಕ್ಚುಲಿ ಏನ್ ಹೇಳ್ತೀವಿ ಅಂತಂದ್ರೆ, this book is Ain-i Akbar is a part of Akbar Nama ಅಂತ ಓದ್ತೀವಿ ನಾವು. ಆಕ್ಚುಲಿ ಹೇಳ್ಬೇಕು, ಇದು ಇದು is the part. But ನಾವಿಲ್ಲಿ ಓದ್ಸ್ಬೇಕಂದ್ರೆ ನಾವ್ ಅಷ್ಟೆಲ್ಲ ಹೇಳೋದಿಲ್ಲ ನಿಮಗೆ, ಹೇಳ್ತೀವಿ ಎರಡು ಸಪ್ರೇಟ್ ಅಂತ ಹೇಳ್ತಾ ಹೋಗ್ತೀವಿ. It's okay, ಅದೇ ತರ ಕನ್ಸಿಡರ್ ಮಾಡ್ತೀವಿ. ಓಕೆ, ಮುಂದೆ ಡಿಗ್ ಮಾಡಿ ನೆನ್ಪಿಟ್ಕೊಳ್ಳಿ, it's a part of Akbar Nama. Okay, ಎರಡು ಸಪ್ರೇಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಏನಕ್ಕೆ ಕನ್ಸಿಡರ್ ಮಾಡ್ತೀವಿ ಅಂದ್ರೆ, he took this Abul Fazl took thirteen years to write this book. ಇದನ್ ಇದನ್ ಬರೀಲಿಕ್ಕೆ ಹದಿಮೂರು ವರ್ಷ ತಗೊಳ್ತಾನೆ ಈ ಬುಕ್ ನ, ತರ್ಟೀನ್ ಇಯರ್ಸ್. ಇನ್ನು ಇನ್ನು ಬರಿತಾ ಇದ್ದ, he was ready to write. But ಅಷ್ಟೊತ್ತು ಅಷ್ಟೊತ್ತಿಗೆ ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ, this Jahangir, the son of Akbar, has a conspiracy against Abul Fazl and this fellow was assassinated. ಇವನ್ ಸಾಯಿಸ್ತಾ ಹೋಗ್ತಾರೆ. ಇದು ಪಿತೂರಿ ಮಾಡಿದ ಜಹಾಂಗೀರ್ ಅಧಿಕಾರಕ್ಕೋಸ್ಕರ. ಹಾಗೆ ಅಬುಲ್ ಫಜಲ್ ಏನ್ ಮಾಡ್ತಾ ಹೋದ, he is no more. So ಅವನು he was no more. ಹಾಗಾಗಿ third he took thirteen years to write this book, and this book is repeatedly they have asked they asked repeatedly on about this book. ಅವ್ರು ಈಗ ನೋಡಿದಾಗ ಇನ್ ಡೀಟೇಲ್ ಆಗಿ. ಸೊ ಅವ್ರು ಅಷ್ಟೇ ಕೇಳ್ತಾರೆ, ಇಷ್ಟು ವರ್ಷ ನಾವು ಅದನ್ನೇ ಓದ್ತಾ ಇದ್ವಿ. ಹಾ, ಅಡ್ಮಿನಿಸ್ಟ್ರೇಷನ್ ಎದ್ರ ಬಗ್ಗೆ ಹೇಳ್ತಾ ಹೋಗ್ತೀವಿ, look into that part. ಈ ಪಾರ್ಟಿ ಬರ್ತಾವಣ Ain-i Akbari. So Ain-i Akbari contains five parts ನೋಡ್ಕೊಳ್ಳಿ. It's a part of Akbarnama ಅಂತ ಹೇಳಿದೆ ನಿಮಗೆ. And this book contains five parts. So ನೋಡ್ತಾ why he took thirteen years ಅಂತ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ. So see here, part one is called as Manzil Abadi. Manzil ಅಂದ್ರೆ ಏನ್ ಹೇಳಿದೆ ನಿಮಗೆ? ಅರಮನೆಗಳು ಅಥವಾ ಮನೆಗಳು, right? Manzil Abadi, that means it gives information about the imperial households and their maintenance. ಅಂತಂದ್ರೆ ಅರಮನೆಗಳ ಬಗ್ಗೆ ಮತ್ತು ಅವುಗಳ ಮೇಂಟೆನೆನ್ಸ್ ಯಾವ ರೀತಿ ಮೇಂಟೈನ್ ಮಾಡ್ತಾರೆ, ಅದಕ್ಕೆ ಯಾರ ಆಫೀಸರ್ಸ್ ಇದ್ರ, ವಾಸ್ there any officer, ಯಾರಿಗೆ ಯಾವ ತರ ಮನೆಗಳು ಅಲಾಟ್ ಮಾಡ್ತಾ ಇದ್ರು. ಈಗ ಒಬ್ಬ ರಾಜ ಅಂದ್ರೆ ಏಳೆಂಟು ಜನ ಹೆಂಡತಿದಿರು ಇರ್ಬೇಕು, ಮಡದಿಯರು, ಎಲ್ಲರಿಗೂ ಒಂದೊಂದು ಅರಮನೆ ಕೊಡ್ತಾ ಇದ್ದ. ಯಾರಿಗೆ ದೊಡ್ಡದು ಕೊಡ್ತಾ ಇದ್ದ, ಯಾರಿಗೆ ಚಿಕ್ಕದ್ ಕೊಡ್ತಾ ಇದ್ದ, ಮತ್ತೆ ಅವರಿಗೆ ಆಫೀಸರ್ಸ್ ಇದ್ರು, ಮತ್ತೆ ಅವರಿಗೆ ಸ್ಲೇವ್ಸ್ ಏನಾರು ಅಪಾಯಿಂಟ್ ಮಾಡಿದ್ನ, ಅವರಿಗೆ ತಿಂಗಳ ಖರ್ಚಿಗೆ ಏನಾರು ಕೊಡ್ತಾ ಇದ್ನ amount. So everything is mention in this one. ಹಾಗಾದ್ರೆ ಇದ್ರ ಬಗ್ಗೆ ಹೇಳ್ತಾ ಹೋಗುತ್ತಾ, ಇಂಪೀರಿಯಲ್ ಹೌಸ್ ಹೋಲ್ಡ್ಸ್ ಬಗ್ಗೆ, ಅರಮನೆಗಳ ಬಗ್ಗೆ ಹೇಳ್ತಾ ಹೋಗುತ್ತೆ, their maintenance. ಯಾವ್ದದು? Manzil Abadi. It's the first part of the Ain-i Akbari. Next ನೋಡ್ತಾ ಹೋಗಿ ಸಿಫಾ ಅಬಾದಿ. ಸಿಫಾ ಮೀನ್ಸ್ ಸಿಪಾಯಿಗಳು, ಸೋಲ್ಜರ್ಸ್. ಬರೇ ಸೋಲ್ಜರ್ಸ್ ಬಗ್ಗೆ ಅಷ್ಟೇ ಹೇಳುತ್ತಾ ಇಲ್ಲ, ಮಿಲಿ ಸೋಲ್ಜರ್ಸ್ ಎಲ್ಲಿ ಬರಬೇಕು? ಮಿಲಿಟರಿ ಒಳಗೆ. Sipah Abadi, military and civil administration, military and civil administration in the sense ಯಾವ ರೀತಿ ಹೇಳ್ತಾ ಹೋಗುತ್ತಾ? ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಸೊ ಮಿಲಿಟರಿ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಸೇನಾಪತಿ, ಅವನ್ ಕೆಳಗೆ ಯಾರಿದ್ರು, ಆಫೀಸರ್ಸ್ಗಳು, ಯಾವ ತರ ಮಿಲಿಟರಿ ರನ್ ಆಗ್ತದೆ, ಇದನ್ನ ಹೇಳ್ತಾ ಹೋಗುತ್ತೆ. ಸಿವಿಲ್ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಏನು? ರೆವೆನ್ಯೂ ಆಫೀಸರ್ಸ್ ಯಾರಿದ್ರು, ಡಿವಿಷನ್ಸ್ ಯಾವ ತರ ಡಿವೈಡ್ ಮಾಡಿದ್ರು ಸ್ಟೇಟ್ ನ, it gives information. ಯಾವ್ದದು? This one, civil administration. Next ನೋಡ್ತಾ ಹೋಗಿ third one is called as Mulk Abadi. Mulk ಅಂದ್ರೆ ಏನು? ದೇಶ ಅಂತ. ಮುಲ್ಕ್ ಅಂದ್ರೆ ದೇಶ ಅಂತ, ಓಕೆ, ಕಂಟ್ರಿ ಅಂತ ಅರ್ಥ ಮುಲ್ಕ್ ಅಂದ್ರೆ. ಮುಲ್ಕ್ ಅಬಾದಿ ಅಂದ್ರೆ it's about country. Country ಅಂದ್ರೆ ಯಾವ್ದು? ಒಂದ್ ದೇಶ ಸ್ಟ್ರಾಂಗ್ ಇರ್ಬೇಕಂದ್ರೆ ಏನ್ ಬೇಕು? ಎಕಾನಮಿ ಸ್ಟ್ರಾಂಗ್ ಆಗಿರ್ಬೇಕು, ರೈಟ್? ಇಲ್ಲ ಆ ದೇಶ ಮುಳುಗೋಗುತ್ತೆ. ಆದ್ರೆ ಇದು fiscal side of the empire ಅಂದ್ರೆ ಇಲ್ಲಿ ಎದ್ರ ಬಗ್ಗೆ ಹೇಳ್ತಾ ಹೋಗುತ್ತೆ? ರೆವೆನ್ಯೂ ಸಿಸ್ಟಮ್ ಬಗ್ಗೆ ಹೇಳ್ತಾ ಹೋಗುತ್ತೆ. ಇದು ಹಣಕಾಸು, ಫಿನಾನ್ಸ್ ಬಗ್ಗೆ ಹೇಳ್ತಾ ಹೋಗುತ್ತೆ. We can take it as finance. ಹಣ ಅಂದ್ರೆ ಯಾವ ರೀತಿ ಟ್ಯಾಕ್ಸೇಷನ್ ಸಿಸ್ಟಮ್ ಬಗ್ಗೆ ಹೇಳ್ತಾ ಹೋಗುತ್ತೆ. ಟ್ಯಾಕ್ಸ್ಗಳು ಯಾವ ರೀತಿ ಕಲೆಕ್ಟ್ ಮಾಡ್ತಾ ಇದ್ರು, ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ರು, ಯಾರಿಂದ ಕಲೆಕ್ಟ್ ಮಾಡ್ತಾ ಇದ್ರು, how they use to collect the taxes. So ಇದ್ರ ಬಗ್ಗೆ ಹೇಳ್ತಾ ಹೋಗುತ್ತೆ ಇನ್ ಡೀಟೇಲ್ ಆಗಿ. Okay, and the fourth and fifth part, these gives information about the religion part. ಹಾಗೆಲ್ಲ ಯಾವ್ದೋ ಧರ್ಮ ಇತ್ತ, ಅವನೊಂದು ಧರ್ಮ ಸ್ಟಾರ್ಟ್ ಮಾಡಿದಂತ ಎಲ್ಲ ಕಡೆ ಗೊತ್ತಿದೆ ನಿಮಗೆ, ಸಾಮಾನ್ಯ ಗೊತ್ತಿರುತ್ತೆ ಯಾವ್ದೋ ಧರ್ಮಗಳಿದ್ವಾ, ಆ ಧರ್ಮಗಳ ಬಗ್ಗೆ. ನೆಕ್ಸ್ಟ್ ಅವನ್ ಅವನ ಒಂದು ಅವನ್ ಬೇರೆ ಧರ್ಮಗಳು ಯಾವ ತರ ಟ್ರೀಟ್ ಮಾಡ್ತಾ ಇದ್ದ ಯಾರು? ಅಕ್ಬರ್, ಅವನ ಬಗ್ಗೆ. ನೆಕ್ಸ್ಟ್ ನೋಡ್ತಾ ಹೋಗಿ ಲಿಟ್ರರಿ ಅಂದ್ರೆ ಯಾವ್ದಾದ್ರು ಬುಕ್ಸ್ಗಳು ಬರ್ದಿಯಾರ ಆಗಿನ ಕಾಲದಲ್ಲಿ, how he supported the literature Akbar. Culture traditions ಅಂದ್ರೆ ಆಗಿನ ಟ್ರೆಡಿಷನ್ಸ್ ಯಾವ ರೀತಿ ಇತ್ತು ಇಂಡಿಯಾದಲ್ಲಿ, ಅದ್ರ ಬಗ್ಗೆ ಹೇಳ್ತಾ ಹೋಗ್ತಾನೆ. ಸೊಸೈಟಿ ಬಗ್ಗೆ ಮೆನ್ಷನ್ ಮಾಡ್ತಾ ಹೋಗುತ್ತೆ. ಸೊ ಕಲ್ಚರ್ ಅಂತ ಬಂದ ಬರೀ ನೀವು ಬರೀ ಸೊಸೈಟಿ ಅದನ್ನ ತಗೋ, ಕ್ಯಾಸ್ಟ್ ಸಿಸ್ಟಮ್ ಅದನ್ನೇ ತಗೊಳಂಗಿಲ್ಲ. ಜೊತೆ ಪೇಂಟಿಂಗ್ಸ್, ಪೇಂಟಿಂಗ್ಸ್ ಸಪೋರ್ಟ್ ಮಾಡಿದ್ನ, ಯಾವ್ದಾರ ಮಾನ್ಯುಮೆಂಟ್ ಕಟ್ಲಿಕ್ಕೆ ಸಪೋರ್ಟ್ ಮಾಡಿದ್ನ, ಇವನ್ಗಲ್ಲಿ ಯಾರೋ ಮ್ಯೂಸಿಷಿಯನ್ಸ್ ಇದ್ರ, ಇನ್ನು ಇವನ್ ಕೋರ್ಟ್ ಅಲ್ಲಿ ನವರತ್ನಸ್ ಯಾರ ಇದ್ರ, ಎವ್ರಿಥಿಂಗ್ it gives. ಅಂದ್ರೆ ಕಂಪ್ಲೀಟ್ ಡೀಟೇಲ್ ಆಗಿದೆ ಇದ್ರ ಬಗ್ಗೆ. ಅಂಡ್ ನೆಕ್ಸ್ಟ್ ನೋಡಿದಾಗ it also contains the auspicious words of Akbar. ಅಕ್ಬರ್ನ ಪವಿತ್ರ ವಾಕ್ಯಗಳು ಇಷ್ಟೆಲ್ಲದು ಇದು ಫೋರ್ತ್ ಅಂಡ್ ಫಿಫ್ತ್ ಅಲ್ಲಿ ಇದೆ. ನೆನ್ಪಿಟ್ಕೊಳ್ಳಿ. ಇನ್ನೂ ಬರೀತಿದ್ದ ಅವನು, ಜಹಾಂಗೀರ್ ಸಾಯಿಸ್ಬಿಟ್ಟ, ಇಲ್ಲ ನಮ್ಗೆ ಇನ್ನೂ ಬರೆಸ್ತಿದ್ದ ಅವ್ನು, ತಲೆನೋವಿದೆ. ನೋಡ್ಲಿಕ್ಕೆ ಸಿಂಪಲ್ ಆಗಿದೆ. ಇದನ್ನ ಯಾವ ರೀತಿ ಇನ್ನ ಇನ್ನೂ ಕೇಳಿಲ್ಲ, ನೆಕ್ಸ್ಟ್ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ ನಿಮಗೆ ಯಾವ್ದೇ ಎಕ್ಸಾಮ್ಸ್. ಇದನ್ನೆಲ್ಲ ಇನ್ನೂ ಕೇಳಿಲ್ಲ ಈ ಪಾರ್ಟ್ಗಳನ್ನ. ಇಷ್ಟು ವರ್ಷ ಹೆಂಗ್ ಕೇಳ್ತಾ ಇದ್ದ ಅಂದ್ರೆ ಐನಿ ಅಕ್ಬರಿ ಬರ್ದವ್ರು ಯಾರು ಇಷ್ಟೇ ಕೇಳ್ತಾ ಇದ್ದ. ಈಗ ಏನ್ ಮಾಡ್ತೀಯ, I don't want to take the risk. ಆ ಕಾರಣಕ್ಕೋಸ್ಕರ ಇನ್ ಡೀಟೇಲ್ ಹೋಗೋಣ ಈ ಪಾರ್ಟ್ನ. ಓಕೆ, ಸೊ ಇದನ್ನ ಯಾವ ರೀತಿ ಕೇಳ್ತಾ ಅಂತ ಹೇಳ್ತೀನಿ. ಇದೆಲ್ಲ ಓಕೆ, ಇದ್ರ ನೆಕ್ಸ್ಟ್ ಬಂದಾಗ ಯಾವ ರೀತಿ ಕೇಳ್ತಾ ಹೋಗ್ತಾನೆ ಅಂತ ಹೇಳ್ತಾ ಹೋಗ್ತೀನಿ. ಓಕೆ, ಮನ್ಸಬ್ದಾರಿ ಸಿಸ್ಟಮ್ ಇದ್ರೊಳಗೆ ಯಾವ ಪಾರ್ಟ್ ಒಳಗೆ ಬರುತ್ತಾ? ಮನ್ಸಬ್ದಾರಿ ಅಂತ ಒಂದು ಬರ್ತಾ ಹೋಗುತ್ತೆ. ಓಕೆ, ಇದೆಲ್ಲಿ ಬರ್ತಾ ಹೋಗುತ್ತೆ. ಈ ತರ ಏನೋ ಕೇಳಕ್ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಅವಾಗ ನಮಗೆ ಮಾರ್ಕ್ಸ್ ಕಳ್ಕೊಳ್ತೀವಿ. ಕೇಳಲಿಕ್ಕೆ ತುಂಬಾ ಇದೆ ಇವನ ಹತ್ರ, ತುಂಬಾ ಇದೆ ಇವನ ಹತ್ರ ಕೇಳಲಿಕ್ಕೆ. ನಸ್ಬ ಅಂತ ಒಂದಿದೆ, ನಸ್ಬಕ್ ಅಂತ ಒಂದಿದೆ.
ನಸ್ಬಕ್ ಅಂದ್ರೆ ಗೊತ್ತೇ ಇಲ್ಲ ಯಾರಿಗೂ, ನಂಗೆ ಗೊತ್ತಿದೆ ಅದು. ಕರೋರಿ ಸಿಸ್ಟಮ್ ಅದೊಂದಿದೆ, ಗಲ್ಲಾ ಬಕ್ಷ ಅಂತ ಇದೆ. ಇದೆಲ್ಲ ಎಲ್ಲಿ ಬರುತ್ತೆ? ಹೆಸರೇ ಕೇಳಿರೋದಿಲ್ಲ, ಎಲ್ಲಿಂದ ಬರಕ್ ಸ್ಟಾರ್ಟ್ ಮಾಡ್ತಾ ಇವು. ಹಾಗಾಗಿ this part is very important. ಇದನ್ನ ಡೀಟೇಲ್ ನೋಡ್ತಾ ನಿಮ್ಗೆ ಆದಷ್ಟು ಅದನ್ನ ಈಸಿ ಮಾಡ್ಕೊಡ್ತೀನಿ ಆ ಪಾರ್ಟ್ಗಳು. ಇಷ್ಟೆಲ್ಲ ಹೇಳಿದ್ಮೇಲೆ ಅದನ್ನ ಹೇಳ್ದೆ ಇರ್ತೀನಿ, ಇಷ್ಟೆಲ್ಲ ಹೇಳ್ಬಿಟ್ಟು ಕೊನೆಗೆ ಬಿಟ್ಟು ಹೋಗೋದು ಸಾಧ್ಯನೇ ಇಲ್ಲ. So I will teach those things. ಹಾ, ಸೊ ಈ ಪಾರ್ಟ್ ಇಷ್ಟು ಇಷ್ಟು ಡೀಟೇಲ್ ಆಗಿ ಎಲ್ಲೂ ಮಾಡ್ತಾ ಇರಲಿಲ್ಲ ನಾವು. ಸೊ ಇದೊಂದು ಮೊನ್ನೆ ಕ್ವಶನ್ ಪೇಪರ್ಸ್ ನೋಡಿದ್ಮ್ಯಾಗ ಅನ್ಕೊಂತ ಹೋದ್ವಿ, ಓಕೆ ಇದೊಂದು ಎರಡು ವರ್ಷದಿಂದ ಇದು ಸ್ಟಾರ್ಟ್ ಮಾಡಿದೆ, ಓಕೆ ಇದು ಒಂದೂವರೆ ವರ್ಷದಿಂದ ಇಲ್ಲ ಇದನ್ನೆಲ್ಲ ಆಡ್ ಮಾಡ್ಬೇಕು ಅಂತ ನಿಧಾನಕ್ಕೆ. ಅಂದ್ರೆ ನಾವು ವರ್ಷ ವರ್ಷ ಆಡ್ ಒಂದೊಂದು ಬ್ಯಾಚ್ ಆದ್ಮೇಲೆ ಆಡ್ ಮಾಡ್ತಾನೆ ಇರ್ತೀನಿ. ಏನಕ್ಕೆ ಆಡ್ ಮಾಡ್ತೀವಿ ಅಂತಂದ್ರೆ ಒಂದೇ ಕಾರಣಕ್ಕೆ, ಓದೋದ್ ಜಾಸ್ತಿ ಬರ್ಲೇಬೇಕಾಗುತ್ತೆ, ಡಿಗ್ ಮಾಡ್ತಾನೆ ಇರೋ ಕ್ವಶನ್ಸ್ಗಳನ್ನು. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗಿ, this is story. And Abdul Qadir Badoni ಅಂತ ಬರ್ತಾ ಹೋಗ್ತಾನೆ. Other fellow was called as Abdul Qadir Badoni. And this fellow wrote Muntakhab ul Tawarikh or Tarikh-i Badoni, ಅಂದ್ರೆ ಬದೋನಿಯ ಇತಿಹಾಸ ಅಂತ ಒಂದು ಪುಸ್ತಕ ಬರಿತಾ ಹೋಗ್ತಾನೆ. And in this book he criticised Akbar. ಅಲ್ಲಿಲ್ಲ ನೋಟ್ಸ್ ಅಲ್ಲಿ ನೆನ್ಪಿಟ್ಕೊಳ್ಳಿ. ಈ ಒಂದು ಗ್ರಂಥದಲ್ಲಿ ಅವನು ಯಾರನ್ನ ಟೀಕೆ ಮಾಡಿದ ಅಂದ್ರೆ ಅಕ್ಬರ್ನ ಟೀಕೆ ಮಾಡಿದ. He criticised Akbar. So ಇವನೊಬ್ನೇ ವ್ಯಕ್ತಿ ಅಕ್ಬರ್ನ ಟೀಕೆ ಮಾಡಿದ್ದು, ಇನ್ ಯಾವ ಬುಕ್ ಟೀಕೆ ಮಾಡೋದಿಲ್ಲ ಕೆಲವೊಂದು ಏರಿಯಾಗಳಲ್ಲಿ. Because ಏನಾಗ್ತಾ ಹೋಯ್ತು, ಹೊಸ ಧರ್ಮವನ್ನ ಸ್ಥಾಪನೆ ಮಾಡ್ಬಿಟ್ನಲ್ಲ, ಅದಕ್ಕೋಸ್ಕರ. ಓಕೆ, ಹಾಗಾಗಿ ಇವ ಒಬ್ಬ ಏಕೈಕ ವ್ಯಕ್ತಿ who criticised this Akbar. Okay, his book is ಎಲ್ಲ ಪರ್ಷಿಯನ್ ಬುಕ್ಸ್ ಇರಲ್ಲ, ಪರ್ಷಿಯನ್ ಲ್ಯಾಂಗ್ವೇಜಸ್ ನೋಡ್ತಾ ಹೋಗಿ. It is called as Muntakhab ul Tawarikh or Tarikh-i Badoni. Next ನೋಡ್ತಾ ಹೋಗಿ, ನಿಜಾಮುದ್ದೀನ್ ಅಹಮದ್ ಅಂತ ಬರ್ತಾ ಹೋಗ್ತಾನ. And he wrote Tabaqat-i Akbari, Tabaqat-i Akbari ಅಂತ ಒಂದು ಬುಕ್ ನ ಬರಿತಾ ಹೋಗ್ತಾನೆ. It's not so important for our examinations. Simple ಆಗಿದೆ ಕಾನ್ಸೆಪ್ಟು. ಹಾ, so this is the story.